Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಡೂಪ್ಲೆಕ್ಸ್ ಮನೆನ ತೋರಿಸಿ ಬಂದಿದ್ದೀನಿ. ಅದು ಇರೋದು Anjanapura tenth block, Dayananda Sagara school ಏನು ಅಲ್ಲಿ ಕಾಣಿಸ್ತಿದೆಯಲ್ಲ ಅದರ ಆಪೋಸಿಟ್ ಇರುವಂತಹ ಮನೆಯೇ ಇದು. Twenty by thirty east face main gate ಬರುತ್ತೆ, ಈಸ್ಟ್ ಫೇಸ್ ಡೋರ್ ಬರುತ್ತೆ. ಫ್ರಂಟ್ ಎಲಿವೇಷನ್ ಈ ಥರ ನೋಡ್ತಾ ಇದ್ದೀರಾ ನೀವು. ಅದ್ಭುತವಾದ ಮನೆ. ಹೊರಗಡೆ ಯಾವ ಥರ ನೀವು ಎಲಿವೇಷನ್ ಕಾಣಿಸ್ತಾ ಇದೆಯೋ ಒಳಗಡೆ ಅದೇ ಥರ ಅದ್ಭು ಅದ್ಭುತವಾಗಿ ಮಾಡಿದೆ ಮನೆ. ಮನೆ ಮುಂಭಾಗದಲ್ಲೇ ನಮಗೆ ಟ್ವೆಂಟಿ ಫೀಟ್ ರಸ್ತೆ ಸಿಗುತ್ತೆ. ಮನೆ ಸುತ್ತಮುತ್ತ ಈ ಥರ ಇರುತ್ತೆ, ನೋಡ್ತಾ ಇದ್ದೀರಾ. ಓಕೆ, ತಡ ಯಾಕೆ, ಬನ್ನಿ ಮತ್ತೆ ಒಳಗಡೆ ಹೋಗೋಣ. ಮತ್ತಿನ್ನೇನಿದೆ, ಹೇಗೆ ಕಟ್ಸಿದ್ದಾರೆ ಅಂತ ತೋರಿಸೋಣ. ಓಕೆ, ಸ್ಟಾರ್ಟಿಂಗೇ ನಮಗೆ ಎಮ್ ಎಸ್ ಗೇಟ್ ಸಿಗುತ್ತೆ. ಎಮ್ ಎಸ್ ಗೇಟಲ್ಲಿ ಫಂಡ್ರಾ ಮ್ಯಾಕ್ಸ್ ಅಂತ ಒಂದು ಮೆಟೀರಿಯಲ್ ಬರುತ್ತೆ, ಅದು ಇನ್ಸ್ಟಾಲ್ ಮಾಡ್ತಾರೆ. ಇಲ್ಲಿ ಪೆಂಡಿಂಗ್ ಇದೆ. ಓಕೆ, ಒಳಗಡೆ ಹೋಗ್ತಾ ಇದ್ದಂಗೆ ಪಾರ್ಕಿಂಗ್ ಸಿಗುತ್ತೆ. ಒಂದು ಈಸಿಯಾಗಿ ಎಕ್ಸ್ ಯು ವಿ ಕಾರ್ ನಿಲ್ಲಿಸ್ಕೋಬೋದು. ಹಾಗೆ ನಮಗೆ ಇಲ್ಲಿ ಬೋರ್ವೆಲ್ಲು, ಸಂಪು, ಕಾವೇರಿ ಪ್ರಾವಿಷನ್ ಇಲ್ಲಿದೆ. ಪಾರ್ಕಿಂಗ್ ಟೈಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ವಾಲ್ ಕ್ಲಾನಿಂಗಿಂಗ್ ಬಂದು vitrified tiles with black border ಕೊಟ್ಟಿರುವಂಥದ್ದು. ಇಲ್ಲಿ ನಿಮಗೆ ಗ್ಯಾಸ್ ಪ್ರಾವಿಷನ್ ಕೊಟ್ಟಿದ್ದಾರೆ with safety door, M S door ಜೊತೆಗೆ ನೋಡ್ತಾ ಇದ್ದೀರಾ. ಓಕೆ, ಇಷ್ಟು ಇಲ್ಲಿ ಇರುವಂಥದ್ದು ಪಾರ್ಕಿಂಗಲ್ಲಿ. ಮತ್ತು ಆ ಕಡೆ ಕಾರ್ನರಲ್ಲಿ ತೋರಿಸ್ತೀನಿ. ಇಲ್ಲಿ ಡೂಪ್ಲೆಕ್ಸ್ ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸು, ಹಾಗೆ ನಮಗೆ ಅಲ್ಲಿ ಎಲೆಕ್ಟ್ರಿಕ್ ಮೀಟರ್ ಬರುತ್ತೆ ಇಲ್ಲಿ. ಹಾಗೆ one B H K rental ಪರ್ಪಸ್ಗೋಸ್ಕರ ಒಂದು ಕಟ್ಟಿದ್ದಾರೆ, ಒನ್ ಬಿ ಎಚ್ ಕೆ ಇದು. ಓಕೆ, ಈ ಕಾರ್ನರಿಂದ ನಿಂತ್ಕೊಂಡು ತೋರಿಸ್ತೀನಿ ನೋಡಿ. ಒಂದು ಈಸಿಯಾಗಿ ಎಕ್ಸ್ ಯು ವಿ ಕಾರ್ ನಿಲ್ಲಿಸ್ಕೊಂಡು ಟೂ ವೀಲರ್ಗಳನ್ನ ಪಾರ್ಕ್ ಮಾಡ್ಕೋಬೋದು, ಆ ಥರ ಲುಕ್ ಬರುತ್ತೆ. ಮೇಲ್ಗಡೆ ಡೀಸೆಂಟಾಗಿ P O P fall ceiling ಮಾಡಿದ್ದಾರೆ. ಇನ್ನು ಹೊಚ್ಚ ಹೊಸ ಮನೆ, ಇನ್ನೂ ಕೆಲಸಗಳು ಪೇಂಟಿಂಗ್ ವರ್ಕ್ ಇನ್ನೂ ನಡೀತಾ ಇದೆ. ಬನ್ನಿ ಒಳಗಡೆ ಒನ್ ಬಿ ಎಚ್ ಕೆ ಮನೆಗೆ ಹೋಗೋಣ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಮೂನ್ ವೈಟ್ ಗ್ರಾನೈಟ್ ಕೊಟ್ಟಿದ್ದಾರೆ. ಹಾಗೆ ಟಿ ವಿ ಕ್ಯಾಬಿನೆಟ್ ಆಪೋಸಿಟ್ ಇರೋದು ದೇವ್ರ ಮನೆ, ಹಾಗೆ ಡ್ರಾಯರ್ಗಳಿದೆ. ಇದು ಹಾಲು, ಡಿಸೆಂಟಾಗಿ P O P fall ceiling ಮಾಡಿದ್ದಾರೆ ವಾರ್ಮ್ ಲೈಟ್ ಜೊತೆಗೆ. ಇದು ಕಿಚನ್ ರೂಮು, ಇದು ಬೆಡ್ರೂಮು, ಇದ್ರ ಹಿಂದ್ಗಡೆ ಬಂದು ಕಾಮನ್ ಟಾಯ್ಲೆಟು ಆ ಥರ ಇರುವಂಥದ್ದು. ಇದು ಡ್ರಾಯರ್ ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ದೇವ್ರ ಮನೆ ಇರುವಂಥದ್ದು ಈ ಥರ ಇದೆ, ಗೋಪುರ ಎಲ್ಲ ಇದೆ. ಎಸ್, ಓಕೆ, ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಈ ಥರ ಲುಕ್ ಕಾಣಿಸುತ್ತೆ. ಇನ್ನೂ ಕೆಲಸ ನಡೀತಾ ಇದೆ.
ಓಕೆ, ಫಸ್ಟ್ ಕಿಚನ್ ರೂಮ್ ತೋರಿಸ್ತೀನಿ, ಆಮೇಲೆ ನಿಮಗೆ ಬೆಡ್ರೂಮ್ನ ತೋರಿಸ್ತೀನಿ. ಕಿಚನ್ ರೂಮ್ ನೋಡ್ತಿದ್ದೀರಾ, ಎಲ್ ಶೇಪಲ್ಲಿ ನಿಮಗೆ ಸ್ಲ್ಯಾಬ್ ಕೊಟ್ಟಿದ್ದಾರೆ, ಹಾಗೆ ಡ್ರಾಯರ್ಗಳು ಕೊಟ್ಟಿದ್ದಾರೆ, ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಇದೆ, ಟೈಲ್ಸ್ ಇನ್ಸ್ಟಾಲ್ ಮಾಡಿದ್ದಾರೆ. ಅಲ್ಲಿ ಫ್ರಿಜ್ ಇಟ್ಕೋಬೋದು, ಇಲ್ಲಿ ಚಿಮ್ನಿ ಪಾಯಿಂಟ್ ಕೊಟ್ಟಿದ್ದಾರೆ, ಅಥವಾ ಎಕ್ಸಾಕ್ಟ್ ಫ್ಯಾನ್ ಹಾಕೋಬೋದು. ಇಲ್ಲಿ ಸಿಂಕ್ ಇದೆ, ಒಂದು ವಿಂಡೋ ಬರುತ್ತೆ ಇಲ್ಲಿ. ಎಸ್, ಆ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಕಿಚನ್ ರೂಮ್ ದೊಡ್ಡದಾಗೇ ಇದೆ, ಚಿಕ್ಕದೇನಿಲ್ಲ. ಒನ್ ಬಿ ಎಚ್ ಕೆ ಏನಿಲ್ಲ ಅಂದರೆ six to seven thousand expectation ಇಟ್ಕೋಬೋದು, ಬಾಡಿಗೆ ಈಸಿಯಾಗಿ ಬರುತ್ತೆ. ಇಲ್ಲಿದ್ದ ಅಡುಗೆ ಮನೆಯಿಂದ ಲುಕ್ಕು ಒಂದು ಹಾಲ್ದು ಈ ಥರ ಲುಕ್ ಬರುತ್ತೆ. ಹಾಲ್ ತುಂಬ ದೊಡ್ಡದಾಗೇ ಇದೆ, ಚಿಕ್ಕದಾಗಿ ಏನಿಲ್ಲ. ಓಕೆ, ರೂಮ್ ಕೂಡ ತೋರಿಸ್ಬಿಡ್ತೀನಿ ನಿಮಗೆ. ಕೆಲಸ ನಡೀತಾ ಇದೆ, P O P false ceiling ಆಗಿದೆ, ವಾರ್ಡ್ರೋಬರ್ಗಳೆಲ್ಲ ಇದೆ. ಸೇಮ್ ಈ ಥರ ಇರುವಂಥದ್ದು. ತೊಂದರೆ ಕೊಡೋದು ಬೇಡ ಅವನಿಗೆ, ಅವ್ನ ಕೆಲಸ ಮಾಡಲಿ. ಓಕೆ, ಈ ಟಿ ವಿ ಕ್ಯಾಬಿನೆಟ್ ಹಿಂದ್ಗಡೆಗೆ ನಮಗೆ ಕಾಮನ್ ಟಾಯ್ಲೆಟ್ ಬರುತ್ತೆ. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ಮಾಪ್ ಏನು ಇಟ್ಟಿದ್ದಾರಲ್ಲ, ಅಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ ಕೊಟ್ಟಿದ್ದಾರೆ, ಅಥವಾ ಸಿಂಟ್ಯಾಕ್ಸ್ ಸಾರಿ ಹ್ಯಾಂಡ್ ಬೇಸನ್ ಇಡ್ಬೋದು. ಇನ್ಲೆಟು ಔಟ್ಲೆಟು ಎರಡು ಅಲ್ಲೇ ಇದೆ. ಇಲ್ಲಿ ಸೆಟ್ ಬ್ಯಾಕ್ ಇದ್ದು, ಹಾಗೆ ಇಲ್ಲಿ common attach bathroom, common bathroom ಇದು ದೊಡ್ಡದಾಗಿದೆ. ಎಲ್ಲ ಜಾಗ್ವಾರ್ ಫಿಟ್ಟಿಂಗ್, ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ ವೆಂಟಿಲೇಷನ್ಗೋಸ್ಕರ. ಎಸ್, ಇದು ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ಒನ್ ಬಿ ಎಚ್ ಕೆ ಮನೆ. ಓಕೆ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಓಕೆ, ಇದು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು ಬನ್ನಿ. ಈಗ ಮೇಲ್ಗಡೆ ಹೋಗೋಣ ಡೂಪ್ಲೆಕ್ಸ್ ಮನೆಗೆ. ಯು ಪಿ ಎಸ್ ಪಾಯಿಂಟ್ ಅಲ್ಲಿದೆ, ಬೇಕಾದ್ರೆ ಯು ಪಿ ಎಸ್ ಪಾಯಿಂಟು ಮತ್ತು ಶೂ ರ್ಯಾಕಲ್ಲಿ ಕೆಳಗಡೆ ಮಾಡ್ಕೋಬೋದು. ಸ್ಟೇರ್ ಕೇಸ್ ಬಂದು ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, ಹಾಗೆ S S S S steel ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಎಲ್ಲ ಕಡೆಯೂ vitrified tiles two by four ಹಾಕಿದ್ದಾರೆ, ನೋಡ್ತಾ ಇದ್ದೀರಾ. ಹಾಗೆ ಒಂದು ಲುಕ್ಕು ಇಲ್ಲಿ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದರೆ ಪಾರ್ಕಿಂಗ್ ಈ ಥರ ಕಾಣಿಸುತ್ತೆ. ಹಾಗೆ ಮೇಲ್ಗಡೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಪಿ ವಿ ಸಿ ಹಾಕಿದ್ದಾರೆ, ಯು ಪಿ ವಿ ಸಿ. ಯಾರೆಲ್ಲ ಹೊಸದಾಗಿ ವೀಡಿಯೋಗಳು ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಎಸ್ ಎಸ್ ಜೊತೆಗೆ ನಿಮಗೆ ಟಫ್ಲಾನ್ ಗ್ಲಾಸ್ ಕೊಟ್ಟಿದ್ದಾರೆ ಟ್ವೆಲ್ ಎಮ್ ಎಮ್ದು, ಹಾಗೆ ಟೈಲ್ಸ್ ವರ್ಕ್ ಆಗಿರುವಂಥದ್ದು ನೋಡ್ತಾ ಇದ್ದೀರಾ.
ಓಕೆ, ಡೇ ಇರೋದ್ರಿಂದ ಲೈಟಿಂಗ್ಸ್ ಅಷ್ಟು ಬ್ರೈಟಾಗಿ ಕಾಣಿಸ್ತಾ ಇಲ್ಲ. ನೈಟ್ ಟೈಮಲ್ಲಿ ತುಂಬ ಚೆನ್ನಾಗಿ ಲುಕ್ ಬರುತ್ತೆ ಬಿಲ್ಡಿಂಗಿಂದು ಔಟ್ಲುಕ್ಕು. ಓಕೆ, ನಮಗಿದು ಈಸ್ಟ್ ಫೇಸಲ್ಲಿ ಮೇನ್ ಡೋರ್ ಸಿಗುತ್ತೆ. ಟೀಕ್ ವುಡ್ ವಾಸ್ಕಲ್ ಮತ್ತು ಮೇನ್ ಡೋರ್ ಬರುತ್ತೆ. ಓಕೆ, ಇದು big hall, P O P ಮತ್ತು ವುಡ್ ವರ್ಕಲ್ಲಿ ಮಾಡಿರುವಂತಹದ್ದು. False ceiling with luxury light, decent light ಹಾಕಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಲ್ ನೋಡ್ಬೋದು, ತುಂಬ ದೊಡ್ಡದಾಗಿದೆ. ಆಪೋಸಿಟ್ ನಮಗೆ ದೇವ್ರ ಮನೆ ಮತ್ತು ಟಿ ವಿ ಕ್ಯಾಬಿನೆಟ್ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲೇ ಒಂದು ಬೆಡ್ರೂಮ್ ಇದೆ, ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ. ಹಾಗೆ ಇದು ವುಡನ್ ಆರ್ಚಲ್ಲಿರೋದು ಕಿಚನ್ ರೂಮು. ಓಕೆ, ಅದಕ್ಕಿಂತ ಮುಂಚೆ ಈ ಮನೆ ಮೇನ್ ಡೋರ್ ಏನಿದೆಯಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು ಇದು. ಓಕೆ, ರೈಟ್, ಬನ್ನಿ ಮತ್ತೆ ಒಳಗಡೆ ತೋರಿಸೋಣ ಹೇಗಿದೆ ಅಂತ. ದೇವ್ರ ಮನೆ ತೋರಿಸ್ತೀನಿ ಈಗ ಡೈರೆಕ್ಟಾಗಿ ಬಂದಿದ್ದೀನಿ ಅಂದರೆ ಪೂಜಾ ರೂಮು, ಹಾಗೆ ಪಿ ಒ ಪಿ ಮತ್ತು ವುಡ್ ವರ್ಕಲ್ಲಿ ಮಾಡಿರುವಂಥ ಫಾಲ್ ಸೀಲಿಂಗು, ಲೈಟಿಂಗ್ ಆಗಲಿ, ಆಮೇಲೆ ಟೈಲ್ಸ್ ಆಗಲಿ, ಅದಕ್ಕೆ ಬಾರ್ಡರ್ ಆಗಲಿ ಡಿಸೆಂಟಾಗಿ ವರ್ಕ್ ಫಿನಿಶ್ ಮಾಡಿದ್ದಾರೆ. ಓಕೆ, ಟೀಕ್ ವುಡ್ ಡೋರ್ ಕೊಟ್ಟಿದ್ದಾರೆ. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಲುಕ್ ಈ ಥರ ಕಾಣಿಸುತ್ತೆ. ಬಿಗ್ ಹಾಲ್ ಕಾಣಿಸ್ತಾ ಇರುವಂಥದ್ದು. P O P fall ceiling ಅಷ್ಟೇ ತುಂಬ ಡಿಸೆಂಟಾಗಿ ತುಂಬ ಡಿಸೆಂಟಾಗಿ ಮಾಡಿದ್ದಾರೆ, ಜಾತ್ರೆ ಥರ ಮಾಡಿಲ್ಲ, ತುಂಬ ಚೆನ್ನಾಗಿದೆ. ಓಕೆ, ಇದಿಷ್ಟು ಇಲ್ಲಿ ಇರುವಂತಹದ್ದು. ಟಿ ವಿ ಕ್ಯಾಬಿನೆಟ್ನ ಹಾಗೆ ಒಂದು ಸಲ ತೋರಿಸ್ತೀನಿ. ವಾಮ್ ಲೈಟ್, ಡ್ರಾಯರ್ಗಳು ಕೊಟ್ಟಿದ್ದಾರೆ. ಓಕೆ, ಈಗ ಕಿಚನ್ ರೂಮ್ನ ತೋರಿಸ್ತೀನಿ. ಕಿಚನ್ ರೂಮ್ ಬಂದು ನಮಗೆ ವುಡ್ ಆ್ಯಂಡ್ ಗ್ಲಾಸ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ಕೊಡ್ತಾರೆ. ಓಕೆ, ಎಲ್ ಶೇಪಲ್ಲಿ ನಮಗೆ ಕಿಚನ್ ರೂಮ್ ಕೊಟ್ಟಿರೋದು. ಆಲ್ ಸಾಫ್ಟ್ ಕ್ಲೋಸ್ ಡ್ರಾಯರ್ಗಳು, ವಾರ್ಡ್ರೋಬ್ಗಳು ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬ್ಗಳು ಅಷ್ಟೇ. ಕಲರ್ ಕಾಂಬಿನೇಷನ್ ನೀವು ಅಬ್ಸರ್ವ್ ಮಾಡ್ಬೋದು, ಡೀಸೆಂಟಾಗಿರುವಂಥದ್ದು. ಓಕೆನಾ, ಇದೆಲ್ಲ ಡ್ರಾಯರ್ಗಳು. ಹಾಗೆ ನಮಗೆ ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಯು ಪಿ ಎಸ್ ಪಾಯಿಂಟ್ ಕೊಟ್ಟಿದ್ದಾರೆ ಮತ್ತು ಸ್ಟೋರ್ ಸ್ಟೋರೇಜ್ಗೋಸ್ಕರ ಬಿಗ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಓಕೆ, ಇಲ್ಲಿಂದ ನಿಂತ್ಕೊಂಡು ನೋಡಿದರೆ ಕಿಚನ್ ಈ ಥರ ಲುಕ್ ಕಾಣಿಸುತ್ತೆ. ಇಲ್ಲೆಲ್ಲ ಸ್ಟೋರೇಜ್ ಇದೆ, ಏನಾದರೂ ಇಷ್ಟು ಇಟ್ಕೋಬೋದು, ಚಿಕ್ಕ ಪುಟ್ಟ ಸಾಮಾನು ಆ ಥರ ಮಾಡಿದ್ದಾರೆ. ಲೈಕ್ ಈ ಥರ ಇರುವಂಥದ್ದು. ಓಕೆ, ಈಗ ಬೆಡ್ರೂಮ್ ಉಳಿದಿದೆ, ಬೆಡ್ರೂಮ್ ಒಂದು ತೋರಿಸ್ಬಿಡ್ತೀನಿ. ಎಸ್, Same granite flooring ಕೊಟ್ಟಿದ್ದಾರೆ, ವಾರ್ಡ್ರೋಬರ್ ಕೊಟ್ಟಿದ್ದಾರೆ ವಿತ್ ಡ್ರೆಸ್ಸಿಂಗ್ ಟೇಬಲ್ಲು, ಮಿರರ್ ಇರುವಂಥದ್ದು, ಡೀಸೆಂಟ್ ಫಾಲ್ ಸೀಲಿಂಗು. ಇನ್ನೂ ಕಲರಿಂಗ್ ನಡೀತಾ ಇದೆ, ಹೇಳಿದ್ದೀನಿ, ಫೈನಲ್ ಆಗಿಲ್ಲ. ಹಾಗೆ ಒಂದು ಬಿಗ್ ವಿಂಡೋ ಬರುತ್ತೆ. ಈ ಕಿಚನ್ ರೂಮಲ್ಲೇ ನಮಗೆ ಕಾಮನ್ ಟಾಯ್ಲೆಟ್ ಇರುವಂಥದ್ದು. ಸಾರಿ, ಈ ಬೆಡ್ರೂಮ್ ಒಳಗಡೆ ನಮಗೆ ಕಾಮನ್ ಟಾಯ್ಲೆಟ್ ಇರುವಂಥದ್ದು. ಓಕೆ, ಈ ಟಾಯ್ಲೆಟ್ಗೂ ಮತ್ತು ಪಕ್ಕದಲ್ಲಿ ಇರೋ ದೇವ್ರ ಮನೆಗೆ ಅಟ್ಯಾಚ್ ಆಗಿರೋದಿಲ್ಲ, ಕನ್ಫ್ಯೂಷನ್ ಆಗಬೇಡಿ. ತುಂಬ ಗ್ಯಾಪ್ ಇದೆ, ಹಾಫ್ ಫೀಟ್ ಗ್ಯಾಪ್ ಇದೆ, ಓಕೆನಾ? ಅದಕ್ಕೂ ಇದಕ್ಕೂ ವಾಸ್ತು ಪ್ರಕಾರನೇ ಮನೆ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಇದು ಬೆಡ್ರೂಮ್ ಆಯಿತು. ಬನ್ನಿ ಈಗ ಮೇಲ್ಗಡೆ ಹೋಗೋಣ. ತೋರಿಸಿದ್ದೀನಿ, ನೋಡಿದ್ದೀರಾ. ಸ್ಟೇರ್ಕೇಸ್ ಲೈಟ್ ಕೂಡ ಇದೆ ನೈಟ್ ಸ್ಟೆಪ್ಗೋಸ್ಕರ. ಸೇಮ್ ಇಲ್ಲೂ ಕೂಡ ಎಸ್ ಎಸ್ ಕೊಟ್ಟಿದ್ದಾರೆ. ಮೇಲ್ಗಡೆ ವಾರ್ಮ್ ಲೈಟ್ ಇದೆ, ಫುಲ್ ಡಿಸೈನ್. ಮೇಲ್ಗಡೆಯಿಂದ ಕೆಳಗಡೆ ನೋಡಿದರೆ ಲುಕ್ಕು ಈ ಥರ ಕಾಣಿಸುತ್ತೆ ಗೆಳೆಯರೆ. ಬನ್ನಿ ಈಗ ಬೆಡ್ರೂಮ್ ಇರೋ ಪ್ಲೇಸಿಗೆ ಹೋಗೋಣ. Yes, P O P false ಸೀಲಿಂಗಲ್ಲಿ decent lighting ಕೊಟ್ಟಿದ್ದಾರೆ. ನನ್ನ ಎಡಭಾಗದಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ರೈಟ್ ಹ್ಯಾಂಡ್ ರೈಟ್ ಭಾಗದಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ. ಓಕೆ, ಫಾಲ್ ಸೀಲಿಂಗ್ ಹಾಗೆ ಮೇಲಿಂದ ಕೆಳಗಡೆ ನೋಡಿದರೆ ಲುಕ್ ಈ ಥರ. ಇದು ಮಾಸ್ಟರ್ ಬೆಡ್ರೂಮ್ ಫಸ್ಟ್ ತೋರಿಸ್ತೀನಿ ನಾನು ನಿಮಗೆ. ಮಾಸ್ಟರ್ ಬೆಡ್ರೂಮ್ ಕೂಡ ಅಷ್ಟೇ ಡಿಸೆಂಟ್ ಫಾಲ್ ಸೀಲಿಂಗ್ ಕೊಟ್ಟಿದ್ದಾರೆ, ಬಿಗ್ ವಿಂಡೋ ಬರುತ್ತೆ, ಗ್ರಾನೈಟ್ ಫ್ಲೋರಿಂಗು, ಹಾಗೆ ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಓವರ್ ಹೆಡ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಓಕೆ, ಹಾಗೆ ನಮಗಿಲ್ಲಿ ಬಿಗ್ ಟಿ ವಿ ಯೂನಿಟ್ ಕೊಟ್ಟಿದ್ದಾರೆ. ವರ್ಕ್ ಇದೆಯಲ್ಲ ಇವ್ರದ್ದು, ಫಿನಿಶಿಂಗು ಅಂತ ಏನಿದೆಯಲ್ಲ ಅದು ಡೀಸೆಂಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವರ್ಕ್ ತುಂಬ ಚೆನ್ನಾಗಿದೆ ಇವ್ರದ್ದು ಕನ್ಸ್ಟ್ರಕ್ಷನ್ದು. ಇದು ಡ್ರೆಸ್ಸಿಂಗ್ ಟೇಬಲ್ ಇರೋದು, ಸ್ಲೈಡಿಂಗ್ ವಾರ್ಡ್ರೋಬರು, ಆಮೇಲೆ ಹ್ಯಾಂಡ್ ರಿಮೂವಲ್ ಇದು ಇರುವಂಥದ್ದು. ಓಕೆ, ಹಾಗೆ ನಮಗಿಲ್ಲಿ ಟಿ ವಿ ಕ್ಯಾಬಿನೆಟ್ ಏನಿದೆಯಲ್ಲ ಅದರ ಪಕ್ಕದಲ್ಲೇ ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು. ಫಾಲ್ ಸೀಲಿಂಗ್ ಬಗ್ಗೆ ಹೇಳಬೇಕಂದ್ರೆ ರಿಯಲಿ it's cool, ತುಂಬ ಡಿಸೆಂಟಾಗಿ ಮಾಡಿರುವಂಥದ್ದು. ಇದು ಮಾಸ್ಟರ್ ಬೆಡ್ರೂಮು, ತುಂಬ ದೊಡ್ಡದಾಗಿದೆ. ಇದು ಅದರ ಅಟ್ಯಾಚ್ ಬಾತ್ರೂಮ್.
ಬಾತ್ರೂಮ್ ಕೂಡ ಸಫಿಷಿಯೆಂಟಾಗಿ ತುಂಬ ದೊಡ್ಡದಾಗಿದೆ, ವೆಂಟಿಲೇಷನ್ ಎಲ್ಲ ಇದೆ, ನೋಡ್ತಾ ಇದ್ದೀರಾ. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ, don't worry about. Okay, ಮತ್ತೊಮ್ಮೆ ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಲುಕ್ಕು ಈ ಥರ ಬರುತ್ತೆ. ಇಷ್ಟಿರೋದು ಇದು. ಸೆಕೆಂಡ್ ಫ್ಲೋರಲ್ಲಿ ಮಾಸ್ಟರ್ ಬೆಡ್ರೂಮ್. ಈಗ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ತೀನಿ. ಚಿಲ್ಡ್ರನ್ ಬೆಡ್ರೂಮ್ ನಿಮಗೆ ಸ್ಲೈಡಿಂಗ್ ಡ್ರಾಯರ್ ಆಗಲಿ, ವಾರ್ಡ್ರೋಬರ್ ಆಗಲಿ, decent P O P false ceiling ಆಗಲಿ ಈ ಥರ ಕಾಣಿಸುತ್ತೆ. ಸೇಮ್ ಗ್ರಾನೈಟ್ ಫ್ಲೋರಿಂಗು, ಒಂದು ವಿಂಡೋ ಬರುತ್ತೆ, ಒಂದು ಅಟ್ಯಾಚ್ ಬಾತ್ರೂಮು, ಒಂದು ಬಾಲ್ಕನಿ ಬರುತ್ತೆ. ಫಸ್ಟು ಬಾಲ್ಕನಿನ ತೋರಿಸ್ತೀನಿ. ಎಲ್ಲ ಯುರೋಪಲ್ಲಿ ಹಾಕೋದು. ಇಲ್ಲೂ ಕೂಡ ಟೈಲ್ಸ್ ಹಾಕಿದ್ದಾರೆ, ಗ್ರಾನೈಟ್ ಫ್ಲೋರಿಗೆ ಹಾಕಿದ್ದಾರೆ, ಎಸ್ ಎಸ್ ಟಫ್ಲನ್ ಗ್ಲಾಸ್ ಕೊಟ್ಟಿದ್ದಾರೆ. ಹೊರಗಡೆಯಿಂದ ನಿಂತ್ಕೊಂಡು ನೋಡಿದರೆ ಯೂಶ್ವಲಿ ಈ ಥರ ಲುಕ್ ಕಾಣಿಸುತ್ತೆ. ಅದೇ ದಯಾನಂದ ಸಾಗರ ಸ್ಕೂಲು ಲೈಕ್ ಈ ಥರ ಇದೆ. ಬಾಲ್ಕನಿ ಕೂಡ ತುಂಬ ದೊಡ್ಡದಾಗಿದೆ, ಈಸಿಯಾಗಿ ಮೂರಿಂದ ನಾಲ್ಕು ಚೇರ್ಗಳು ಹಾಕ್ಕೋಬೋದು ಹೊರಗಡೆ. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಈ ಥರ ಕಾಣಿಸುತ್ತೆ. ಓಕೆ, ಇವಾಗ ಅಟ್ಯಾಚ್ ಬಾತ್ರೂಮ್ ತೋರಿಸ್ತೀನಿ. ಅಟ್ಯಾಚ್ ಬಾತ್ರೂಮ್ ಕೂಡ ಅಷ್ಟೇ ತುಂಬ ದೊಡ್ಡದಾಗಿದೆ, ಚಿಲ್ಡ್ರನ್ ಬೆಡ್ರೂಮ್ದು. ವೆಂಟಿಲೇಷನ್ ಎಲ್ಲ ಇದೆ. ಓಕೆ, ಸೆಕೆಂಡ್ ಫ್ಲೋರಲ್ಲಿ ಇಷ್ಟು ಇರುವಂಥದ್ದು. ಈಗ ಥರ್ಡ್ ಫ್ಲೋರ್ಗೆ ಹೋಗೋಣ, ಅಂದರೆ ಟಾಪ್ ಫ್ಲೋರಲ್ಲಿ ಏನೇನಿದೆ ಅಂತ ನೋಡೋಣ. ಸೇಮ್ ಲೈಟಿಂಗ್ ಲೈಟಿಂಗ್ ವರ್ಕ್ ಈ ಮನೆದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ನಮಗಿಲ್ಲಿ ಸ್ಕೈ ಲೈಟ್ ಕೊಟ್ಟಿದ್ದಾರೆ, ಜಸ್ಟ್ ಹೋಲ್ ನ್ಯಾಚುರಲ್ ಲೈಟ್ ತುಂಬ ಚೆನ್ನಾಗಿ ಒಳಗಡೆ ಎಂಟ್ರಿ ಆಗ್ತಾಯಿದೆ. ಹಾಗೆ ಇಲ್ಲಿ ಒಂದು ವಿಂಡೋ ಬರುತ್ತೆ, ಹಾಗೆ ಇಲ್ಲಿ ಎಮ್ ಎಸ್ ಗೇಟ್ ಬರುತ್ತೆ ಟಾಪ್ ಫ್ಲೋರಲ್ಲಿ. ಮೇಲ್ಗಡೆ ಎಂಟ್ರಿ ಆಗ್ತಾಯಿದ್ದಂಗೆ ವಾಟರ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ ಫ್ಲೋರ್ಗೆ. ಹಾಗೆ ಎರಡು ಕಂಬಿಗಳು ಈ ಕಡೆ ಕೊಟ್ಟಿದ್ದಾರೆ.
ಬೋರ್ಡ್ ಕಾಣಿಸ್ತಾ ಇದೆ ದಯಾನಂದ ಸಾಗರ ಸ್ಕೂಲು. ಹಾಗೆ ಇದು ಮಾಸ್ಟರ್ ಬೆಡ್ರೂಮ್ಗೆ ವೆಂಟಿಲೇಷನ್ಗೋಸ್ಕರ ಮಾಡಿರುವಂಥದ್ದು. ಇಲ್ಲಿ ಮೇಲ್ಗಡೆ ನಿಮಗೆ ಒಂದು ಟಾಪ್ ಈ ಥರ ಕೊಟ್ಟಿದ್ದಾರೆ. ಲ್ಯಾಡರ್ ಇದೆ ಮೇಲ್ಗಡೆ, ತೌಸಂಡ್ ಫೈವ್ ಹಂಡ್ರೆಡ್ ಲೀಟರ್ ಸಿಂಟೆಕ್ಸ್ ಕೊಟ್ಟಿದ್ದಾರೆ. ವಾಷಿಂಗ್ ಮಷೀನ ಇಲ್ಲಿ ಇಟ್ಕೋಬೋದು. ಇನ್ಲೆಟು ಔಟ್ಲೆಟು ಎಲ್ಲ ಇಲ್ಲೇ ಇದೆ. ಎಲೆಕ್ಟ್ರಿಕ್ ಪಾಯಿಂಟ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಇಲ್ಲಿ ಬೇಕಾದರೆ ನಿಮಗೆ ಸೇಫ್ಟಿ ಇನ್ನೂ ಬೇಕಂದರೆ ಕವರ್ ಮಾಡ್ಕೋಬೋದು. ಮೇಲ್ಗಡೆ ಲುಕ್ ಈ ಥರ ಇರುತ್ತೆ, ಸರಿನಾ? ಇಲ್ಲಿ ನಮಗೆ ಹತ್ತಿರ ಏನು ಸಿಗುತ್ತೆ ಅಂತಂದರೆ ಮೇನ್ ಅದೇ ಪದೇ ಪದೇ ಹೇಳ್ತಾ ಇದ್ದೀನಿ, ದಯಾನಂದ ಸಾಗರ ಸ್ಕೂಲ್ ಪಕ್ಕ ಅಂಜನಾಪುರ ಟೆಂತ್ ಬ್ಲಾಕು. ಇಲ್ಲಿ ಇದು ನಮಗೆ ಮೆಟ್ರೋ ಸ್ಟೇಷನ್ ಏನಿಲ್ಲ ಅಂದರೆ ಮೂರರಿಂದ ಮೂರುವರೆ ಕಿಲೋಮೀಟ್ರ್ ವಜ್ರಹಳ್ಳಿ ಮತ್ತು ವಜ್ರಹಳ್ಳಿ ಮೆಟ್ರೋ ಸ್ಟೇಷನ್ ಸಿಗುತ್ತೆ. ಮೂರಿಂದ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಬನ್ನೇರುಘಟ್ಟ ನಮಗೆ ಮ್ಯಾಕ್ಸಿಮಮ್ ಒಂದು ಎರಡು ಕಿಲೋಮೀಟ್ರ್ ಆಗ್ಬೋದು. ಮ್ಯಾ ಡಿ ಮಾರ್ಟ್ ಸಿಗುತ್ತೆ. ಇದು B D A twenty by thirty East ಫೇಸಿಗೆ East gate ಇರುವಂಥದ್ದು. ಆಸ್ಕಿಂಗ್ price ಬಂದು one C R thirty five lakhs, slightly negotiable. ತುಂಬ ಕಡಿಮೆ ನೆಗೋಷಿಯಬಲ್ ಇದೆ, ಜಾಸ್ತಿ ಇರೋದಿಲ್ಲ. ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳಿದ್ದಾರೆ. ಮನೆ ಇಷ್ಟಪಟ್ಟಿದ್ದಾಗಿಲ್ಲ ಆಗಿದ್ದಲ್ಲಿ ನನಗೆ ಫೋನ್ ಮಾಡ್ಬೋದು. ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ ಬಂದು ಮನೆನ ತೋರಿಸ್ತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕು ಅನ್ನೋ ಹಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much.